ನೂರ ಸೈಟ್ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ, ಅವಕಾಶ ಕೊಡ್ಬೇಕು ಇದಕ್ಕೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆ ಮುಂದಿದೆ.
ಅಧ್ಯಕ್ಷ, ನಮ್ಮ
ಅಧ್ಯಕ್ಷರೇ, ಈ ತರ
ಪ್ರಸ್ತಾವದ ಪರವಾಗಿರುವ ಹೌದು ಎಂದು
ರಾಜ್ಯದಲ್ಲಿ
ದಮನ
ಸೂಚಿಸಬೇಕು.
ಅರಿಶಿಣದ ಕುಂಕುಮದ ಹೆಸರಿನಲ್ಲಿ
ಮಾಡುವಂತ
ಪ್ರಸ್ತಾವದ ವಿರುದ್ಧವಾಗಿ ಇಲ್ಲ ಎಂದು ಸೂಚಿಸಬೇಕು.
3.5 ಎಕರೆ ಜಾಗ ಸಿಗುತ್ತೆ ಅಂತಂದ್ರೆ ನೋಡ್ಬೇಕಲ್ಲ, ಚರ್ಚೆ ಆಗ್ಬೇಕಲ್ಲ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಅಧ್ಯಕ್ಷ.
ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷ, ಅರಿಶಿಣದ ಕುಂಕುಮದ ಹೆಸರಿನಲ್ಲಿ 3.5 ಎಕರೆ ಜಾಗ ಸಿಗುತ್ತೆ ಅಂದ್ರೆ ಚರ್ಚೆ ಆಗ್ಬೇಕಲ್ಲ.
2ರಿಂದ 4ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ಇಂಥ ಬಾವುಮಳ್ಳ ಎಲ್ಲರಿಗೂ ಬೇಕಲ್ಲ ಅಧ್ಯಕ್ಷ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಯಾಕೆ ಭಯ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಚರ್ಚೆಗೆ? ಯಾಕೆ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 4ರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ನಿಲುವಳಿಗಳನ್ನ ಬಂದಿರತಕ್ಕಂತ 6-7 ನಿಲುವಳಿಗಳಲ್ಲ, ಒಂದೊಂದು ನಿಲುವಳಿಯಲ್ಲೂ ತಾವು ವಿರುದ್ಧ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟು ಆ ಸಭಾಧ್ಯಕ್ಷರ ಪೀಠ ಏನಿದೆ ಅದಕ್ಕೆ ಅಗೌರವವನ್ನ ತರುವಂತ ಪ್ರಯತ್ನವನ್ನ ತಾವು ಮಾಡ್ತಾ ಇದ್ದೀರಾ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದು ಒಳ್ಳೇದಲ್ಲ, ಒಳ್ಳೇದಲ್ಲ.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ನೀವು ಎಲ್ಲಾ ನಿಯಮಗಳನ್ನ ಒಂದೇ ಅಡಿಯಲ್ಲಿ ನೋಡ್ಬೇಕಾಗಿತ್ತು, ನೀವು
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ಒಂದೇ ನಿಯಮದಲ್ಲಿ ನೋಡ್ಬೇಕಾಗಿತ್ತು.
ಮಾನ್ಯ ಸಚಿವರು,
ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ರಾಜ್ಯದ ಜನತೆಗೆ, ರಾಜ್ಯದ ಜನತೆಗೆ ಮೋಸ ಮಾಡ್ತಾ ಇದ್ದೀರಾ.
ಸನ್ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಆ ಸ್ಥಾನದಲ್ಲಿ ಕೂತು ಬಹಳ ದೊಡ್ಡ ದೊಡ್ಡವ್ರು ಕೂತಿದ್ದಾರೆ ಆ ಸ್ಥಾನದಲ್ಲಿ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ.
ಇವತ್ತು ನಿನ್ನೆ ತಾನೇ ಹಗರಣದಲ್ಲಿ ತನಿಖೆಗೆ ನಡೀತಾ ಇದ್ರು, ಸಿಬಿಐ ತನಿಖೆ, ಇಡಿ ಎಲ್ಲ ನಡೀತಾ ಇದ್ರು.
2020ನೇ ಸಾಲಿನ ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು.
ಆ ತನಿಖೆಗೆ ಅವಕಾಶ, ಮಾತಾಡಕ್ಕೆ ಅವಕಾಶ ಕೊಟ್ರಿ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನಾವು ಮಾತಾಡಕ್ ಹೋದ್ರೆ
ಪ್ರಸ್ತಾವದ
ಅಧ್ಯಕ್ಷ,
ಸರ್ಕಾರವನ್ನ ಕಾಪಾಡುವಂತದ್ಕೆ
ವಿರೋಧವಾಗಿರುವ ಇಲ್ಲ ಎಂದು
ಇದು
ಹೊರಟಿದ್ದೀರಾ ನೀವು.
ಸೂಚಿಸಬೇಕು.
ಬಿಲ್ ಬಗ್ಗೆ ಚರ್ಚೆ ಆಗೋದ್ ಬೇಡವಾ?
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಯಾವುದಕ್ಕೂ ಸರ್ಕಾರ ಸಿದ್ಧ ಇಲ್ಲ, ಯಾವ ವಿಷಯನೂ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ ಸರ್ಕಾರ.
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನಿಮ್ಮ ಈ ಪೀಠದಲ್ಲಿ ಈ ಪೀಠಕ್ಕೆ ಅವಮಾನ ಮಾಡ್ತಾ ಇದ್ದೀರಿ ಅಧ್ಯಕ್ಷರೇ, ಪೀಠಕ್ಕೆ ಅವಮಾನ ಮಾಡ್ತಾ ಇದ್ದೀರಿ,
ಅಧ್ಯಕ್ಷ, ನೀವು ಮಲ್ಕೊಂತೀರ ಹೆಂಗ?
ನೀವು ನಿಮ್ಮ ಸೀಟಿಗೆ ಏನ್ ಮಾಡ್ತಾ ಇದ್ರಿ ನೋಡಿ,
ಕಾಶಾರೆಡ್ಡಿ,
ಪೀಠಕ್ಕೆ ಅವಮಾನ ಮಾಡ್ತಾ ಇದ್ದೀರಿ.
ಹೌದು ಹೌದು,
ನೀವೇನ್ ಮಾಡ್ತೀರಿ ನಿಮ್ಮ ಸೀಟಲ್ಲಿ
ಸದನ ಹಿಂಗೆಲ್ಲ
ಅವಮಾನ ಮಾಡ್ತಾ ಇದ್ದೀರಾ.
ನಿಂತ್ಕೊಂಡು ನೀವೇನ್ ಮಾಡ್ತಾ ಇದ್ರಿ ನೋಡಿ, ನನ್ಗೆ ಹೇಳ್ತೀರಿ.
ಬಿಲ್ ಹಿಂಗೆಲ್ಲ ಪಾಸ್ ಮಾಡ್ತಾರ?
ನಿಮ್ಮ ಬಗ್ಗೆ ನೀವು ಆತ್ಮಾವಲೋಕನ ಮಾಡಿ. ಇದು ಸರಿಯಾ ನೀವು ಮಾಡುದು?
ಯಾವ ತರ ಇದು?
2024ನೇ ಸಾಲಿನ ಕರ್ನಾಟಕ ನೀರಾವರಿ
ಕರೆಕ್ಟಾ? ನೀವೇ ಹೇಳಿ,
ವಿರೋಧ ಪಕ್ಷದ ಮಾತನ್ನ ಕೇಳಲಿಕ್ಕೆ
ವಿಧೇಯಕ ಪರ್ಯಾಲೋಚನೆ ಸಮಿತಿಯನ್ನು
ಕರೆಕ್ಟ್ ಆಗಿ ಆಲೋಚನೆ ಮಾಡಿ ಹೇಳಿ.
ತಯಾರಿಲ್ಲ ನೀವು
ಸೂಚಿಸುತ್ತೇನೆ.
ಆತ್ಮಾವಲೋಕನ ನೀವು ಮಾಡ್ಕೊಂಡು ಹೇಳಿ ಅಧ್ಯಕ್ಷರೇ.
ನೀವು ಒಂದ್ಸರಿ ಆತ್ಮಾವಲೋಕನ ಮಾಡ್ಕೊಳ್ಳಿ.
ಚರ್ಚೆ
ನೀವು ಆತ್ಮಾವಲೋಕನ ಮಾಡ್ಕೊಂಡು
ಚರ್ಚೆ.
ನಿಯಮ 60 ಅಡಿ
ನಿಮ್ಗೆ ನಿದ್ದೆ ಬರುತ್ತಾ?
ಅಧ್ಯಕ್ಷೆ,
ತಂದಂತಹದಕ್ಕೆ ಒಂದೊಂದಕ್ಕೆ ಒಂದೊಂದು ನಿಲುವು ನಿಮ್ದು,
ವಿಷಯಕ್ಕೆ ನೀವು ಒಪ್ತೀರಾ?
ನನ್ನೆಲ್ಲ ವಿರೋಧ ಪಕ್ಷದ ಸ್ನೇಹಿತರುಗಳಿಗೆ ಅವರ ಕೆಲವು ಅನೇಕ ಬೇಡಿಕೆಗಳನ್ನ ಇಟ್ಟಿದ್ರು.
ಒಂದೊಂದಕ್ಕೆ ಒಂದೊಂದು ನಿಲುವನ್ನ ತೆಗೆದುಕೊಂಡಿದ್ದೀರಾ.
ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಅದಕ್ಕೆ ನಮ್ಮ ರೈತರಿಗೆ ಆ ಕಾಲುವೆಗಳಲ್ಲಿ ನೀರನ್ನ ಕೊನೆವರೆಗೂ ಕೂಡ ಫಲಾನುಭವಿಗಳು.
ಅಧ್ಯಕ್ಷ.